ನನ್ನ ನೆಚ್ಚಿನ 20 ವರ್ಷಗಳಿಂದ ಅವ್ರ ಭಾಷಣನ ಕೇಳ್ಕೊಳ್ತಾ ಬೆಳೆದಿದ್ದೀವಿ ಕೋಡಿ ರಂಗಪ್ಪ ಸರ್ ಅವರೇ, ಅಮ್ಮ ಎಜುಕೇಷನ್ ಟ್ರಸ್ಟ್ನ ಎಲ್ಲ ನನ್ನ ಮಿತ್ರರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಹಿರಿಯರೇ, ಸ್ನೇಹಿತರೇ, ಗೊಳ್ಳು ಗ್ರಾಮದ ಸರ್ಕಾರಿ ಶಾಲೆಯ ಶಿಕ್ಷಕರೇ, ಹಿರಿಯರೇ, ಗ್ರಾಮಸ್ಥರೇ, ಪುಟಾಣಿ ಮಕ್ಕಳೇ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕಾರ್ಯಕ್ರಮಕ್ಕೆ ಕರೆದಾಗ ನಾನು ಬಹಳ ಸಣ್ಣ ಕಾರ್ಯಕ್ರಮ ಅಂತ ಅನ್ಕೊಂಡಿದ್ದೆ. ಒಂದು ಕ್ಲಾಸ್ ರೂಮ್ ಒಳಗಡೆ, ಇವತ್ತು ಭಾನುವಾರ ಬೇರೆ, ಯಾರು ಬಂದಿರಲ್ಲ, ನಾವು ಗೆಸ್ಟ್ಗಳೇ ಜಾಸ್ತಿ ಜನ ಇರ್ತೀವಿ, ಹೋಗೋಣ, ಪ್ರೀತಿಯಿಂದ ಕರೆದಿದ್ದಾರೆ, ವಿಸಿಟ್ ಮಾಡಿ ಬಂದ್ಬಿಡೋಣ ಅಂತ ಬಂದಿದ್ದು. ಭಾನುವಾರ ಆದರೂ ಕೂಡ ಶಾಲೆ ಆವರಣದಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ರೂಪಿಸಿ ಯಶಸ್ವಿಗೊಳಿಸಿದಂತಹ ಅಮ್ಮ ಎಜುಕೇಷನ್ ಟ್ರಸ್ಟ್ನ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮೊದಲಿಗೆ ಅಮ್ಮ ಎಜುಕೇಷನಲ್ ಟ್ರಸ್ಟ್ ಬಗ್ಗೆ ನನಗೆ ಹೇಳಿದಾಗ ಬಹಳ ಆಶ್ಚರ್ಯ ಆಯಿತು. ಆ್ಯಕ್ಚುಲಿ ಅವರೇನು ನನಗೆ ಫಸ್ಟ್ ಹೇಳಿರಲಿಲ್ಲ. ನಾನು ಯಾವುದೋ ಒಂದು ಫೇಸ್ಬುಕ್ ಒಳಗಡೆ ಒಂದು ಫೋಟೋಗ್ರಾಫ್ನ ನೋಡಿದೆ, ಒಂದು ಇನಾಗ್ರೇಷನ್ ಆಗಿರೋ ಒಂದು ಪ್ರೋಗ್ರಾಮ್ನ ನೋಡಿದೆ, ಬಹಳ ಖುಷಿ ಆಯಿತು. ನನಗೆ ಯಾರಾದರೂ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ ಅದು ವಿಶ್ ಮಾಡ್ತೀವಿ, ಅದ್ರಲ್ಲಿ ನಮ್ಮ ಸ್ನೇಹಿತರು ಮಾಡ್ತಿದ್ದಾರೆ ಅಂತಂದ್ರೆ ವಿಶ್ ಮಾಡಲೇಬೇಕು. ವಿಶ್ ಮಾಡಿದೆ. ಅದಾದ್ಮೇಲೆ ಇವರು ತಂಡ ಯಾರ್ಯಾರು ಅಂತ ತಿಳ್ಕೊಂಡೆ, ಎಲ್ಲರೂ ನನ್ನ ಸ್ನೇಹಿತರೆ. ನಾನು ಮೊದಲಿಗೆ ಅವರೆಲ್ಲ ನಮ್ಮ ಆಫೀಸಿಗೆ ಬಂದು ಕಾರ್ಯಕ್ರಮಕ್ಕೆ ಕರೆದಾಗ ಮೊದಲ ಪ್ರಶ್ನೆ ನಂದೇನು ಅಂತಂದ್ರೆ, ಇಷ್ಟು ಒಳ್ಳೆ ಮನಸ್ಸಿದೆ ನಿಮ್ಗೆ, ನೀವೆಲ್ಲ ಒಂದು ಕಡೆ ಹೆಂಗ್ ಸೇರಿದ್ರಿ ಅಂತ. ಸೊ ಇದೊಂದು ಪ್ರಶ್ನಾರ್ಥಕ. ಒಳ್ಳೆ ಉದ್ದೇಶಗಳನ್ನ ಇಟ್ಟಿದ್ದೀರಾ, ಒಳ್ಳೆ ಕಾರ್ಯಕ್ರಮಗಳನ್ನ ರೂಪಿಸಿ, ಆ ಕಾರ್ಯಕ್ರಮಗಳಿಗೆ ಯಾವತ್ತೂ ನಾವು ನಮ್ಮ ಕಡೆಯಿಂದ ಆಗಿರೋ ಸಹಕಾರನ ಕೊಟ್ಟೇ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಇದೇ ಕಾರ್ಯಕ್ರಮದಲ್ಲಿ ಕೋಡಿರಂಗಪ್ಪ ಸರ್ ಏನೇನು ಹೇಳಬಹುದೋ ಎಲ್ಲನೂ ಸವಿವರವಾಗಿ ಎಲ್ಲ ಹೇಳಿದ್ದಾರೆ.
ಸರ್, ನಾನು ಆ ಥರ ಮಗು ಥರ ನಿಮ್ಮ ಸ್ಪೀಚ್ಗಳನ್ನ ಕೇಳಿದ್ದೀನಿ. ಸೊ ಇವತ್ತು ಕೇಳ್ತಾ ಇದ್ದೀನಿ, ಯಾವುದೇ ಬದಲಾವಣೆ ಇಲ್ಲ. ನನ್ನ ವೈಯಕ್ತಿಕಕ್ಕೋಸ್ಕರ ಎಲ್ಲರೂ ಒಂದು ಜೋರಾದ ಚಪ್ಪಾಳೆ ಸರ್ಗೆ. ಅದೇ ಎನರ್ಜಿ, ಹಾಗೆ ಸ್ಪೀಚ್ ಮಾಡ್ತಿದ್ದೀರಾ. ನಿಮಗೆ ಭಗವಂತ ಇನ್ನಷ್ಟು ಆರೋಗ್ಯ, ಆಯುಷ್ಯ ಕೊಟ್ಟು ಮತ್ತಷ್ಟು ಜನರನ್ನ ಹೀಗೆ ಹುರಿದುಂಬಿಸುವಂತಹ ಶಕ್ತಿ ನೀಡಲಿ ಅಂತ ಕೋರ್ಕೊಳ್ತೀನಿ. ಇದೇ ವೇದಿಕೆಯಲ್ಲಿ ನನಗೆ ಬೇಕಾಗಿರುವಂಥ ಬಹಳಷ್ಟು ಜನ ಇದ್ದಾರೆ. ಸೊ ನನ್ನ ನೆಚ್ಚಿನ ಗುರುಗಳು APS sir ಅವರು ಕೂಡ ಇದ್ದಾರೆ. ಇವತ್ತು ಈ ಸ್ಟೇಜ್ ಮೇಲೆ ಇಷ್ಟು ಮಾತ್ರ ಮಾತಾಡ್ತಿದ್ದೀನಿ ಅಂತಂದ್ರೆ, one and only that is from APS sir only. ಅವ್ರಿಗೋಸ್ಕರ ಒಂದು ಜೋರಾದ ಚಪ್ಪಾಳೆ. ಕನ್ನಡ ಭಾಷೆ, ನಾನು 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಕನ್ನಡದಲ್ಲಿ ಓದಿದಂತಹ ಹುಡುಗ. ಕನ್ನಡ ಅಂತಂದ್ರೆ ತಾಯಿಯಷ್ಟೇ ಮುದ್ದು. ಬೇರೆ ಭಾಷೆಯನ್ನ ಕಲಿಯೋಣ, ಕನ್ನಡವನ್ನು ಕೊನೆ ಉಸಿರಿರುವವರೆಗೂ ಪ್ರೀತಿಸ್ತಾ ಇರೋಣ. ಇದೇ ಕನ್ನಡದ ಮೀಡಿಯಂ ಅಲ್ಲಿ ಓದಿರುವಂತ ಒಂದು ಹುಡುಗ M.Techನ ಮೈಸೂರು ಮಹಾರಾಜ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಗವರ್ನಮೆಂಟ್ ಸೀಟ್ನಲ್ಲಿ ಕಂಪ್ಲೀಟ್ ಮಾಡ್ತಾನೆ. ಅದು ಕನ್ನಡಕ್ಕಿರುವಂತಹ ಗತ್ತು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕೂಡ ಬಹಳಷ್ಟು ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಒಂದು ಜೋರಾದ ಚಪ್ಪಾಳೆಯೊಂದಿಗೆ. ಸರ್ಕಾರಿ ಶಾಲೆ ಬಹಳ ಚೆನ್ನಾಗಿದೆ ಕಾರ್ಯಕ್ರಮ, ಪುಟಾಣಿ ಮಕ್ಕಳು, ಒಳ್ಳೆ ಡ್ಯಾನ್ಸ್ಗಳು. ಈಗ ತಾನೇ ಒಂದು ಕಲರ್ಫುಲ್ ಪ್ರೋಗ್ರಾಮ್ ನೋಡಿದ್ವಿ. ಸರ್, ಯಾರು ಆರ್ಗನೈಸ್ ಮಾಡಿದ್ದೀರಾ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಕಿತ್ತೂರು ರಾಣಿ ಚೆನ್ನಮ್ಮ ಪಾರ್ಟ್ ಯಾರು ಮಾಡಿದ್ರು, ಅವರು ಡೈಲಾಗ್ ಹೇಳ್ತಾರೋ ಫೋರ್ಸ್ಗೆ ಆಪೋಸಿಟ್ ಅಲ್ಲಿರೋ ಹುಡುಗನಿಗೆ ಡೈಲಾಗ್ ಬರ್ತಾ ಇಲ್ಲ. ಅದು ಕಿತ್ತೂರು ರಾಣಿ ಚೆನ್ನಮ್ಮ ಒಂದು ಸಂಭಾಷಣೆಗಿರುವಂತಹ ಒಂದು ಗತ್ತು. ಸೊ ಅಷ್ಟು ಚೆನ್ನಾಗಿ ಕಲಿಸಿದ್ದಾರೆ. ಕಲಿಸಿರೋರ್ಗೂ ಕೂಡ ಅಭಿನಂದನೆಗಳು. ಅದು ನಮಗ್ ಬರೀ ನಾಟಕದ ತರ ಇರಲಿಲ್ಲ, ಈ ಚಲನಚಿತ್ರದ ನೋಡ್ದಂಗೆ ಇತ್ತು, ನಾವು ಫಿಲಿಂ ಥಿಯೇಟರ್ ಅಲ್ಲಿ ನೋಡ್ದಂಗಿತ್ತು. ಅಷ್ಟು ಚೆನ್ನಾಗಿ ಮಾಡಿದ್ದೀರಾ. ಹುಟ್ಟಿದರೆ ಕನ್ನಡ ನಾಡು ಡ್ಯಾನ್ಸ್ ನೋಡಿದೆ, ಬಹಳ ಚೆನ್ನಾಗಿತ್ತು. ಸೊ ಈ ತರ ಕನ್ನಡ ರಾಜ್ಯೋತ್ಸವ ಇಷ್ಟು ಕಲರ್ಫುಲ್ ಆಗಿ ಮಾಡಿದ್ದೀರಾ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ, ಸೊ ಒಳ್ಳೆ ಕಾರ್ಯಕ್ರಮಕ್ಕೋಸ್ಕರ, ಒಳ್ಳೆ ಕೆಲಸಗಳಿಗೋಸ್ಕರ ಯಾವತ್ತೂ ನಾವು ನಮ್ಮ ಕಡೆಯಿಂದ ಆಗುವಂತಹ ಎಲ್ಲ ಸಹಕಾರನ ನೀಡ್ತೀವಿ ಅಂತ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಅವಕಾಶ ಕೊಟ್ಟಂತಹ ಅಮ್ಮ ಎಜುಕೇಶನಲ್ ಟ್ರಸ್ಟ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಾಧನೆ ಮತ್ತೊಬ್ಬರಿಗೆ ಯಾವಾಗಲೂ ಕೂಡ ಆದರ್ಶವಾಗಿರಲಿ ಅಂತ ಕೇಳ್ಕೊಳ್ತಾ, ಅವಕಾಶ ನೀಡಿದ ಎಲ್ಲರಿಗೂ ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.